ನಮಸ್ಕಾರ. ಆಲ್ ಇನ್ ಒನ್ ಚಾನೆಲ್ ನೋಡುವಂಥ ಎಲ್ಲ ವೀಕ್ಷಕರಿಗೆ ನಮಸ್ತೆ. ನೋಡಿರಿ, ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ನಮ್ಮ ದೊಡ್ಡ ಮೊಮ್ಮಗ ಬ್ರೆಡ್ ಟೋಸ್ಟ್ ಮಾಡ್ಕೊಳತ್ತಾನು. ನಾನೇ ಮಾಡ್ಕೊತೀನಿ ಅಂತಂದ. ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಅದೆಲ್ಲ ನಾವು ಹೆಚ್ಚಿ ರೆಡಿ ಮಾಡಿಕೊಟ್ಟೆ, ತಾನೇ ಮಾಡ್ಕೊಳತ್ತಾನ. ಮಾಡಿನೂ ಕೊಟ್ಟ, ತಾನೂ ತಿಂದ, ನಮಗೂ ಕೊಟ್ಟ. ಈ ಥರ ಸಣ್ಣ ಪುಟ್ಟ ಕೆಲಸಗಳನ್ನು ತಮ್ಗೆ ಏನಾದ್ರು ಬೇಕಾದ್ರೆ ಮಾಡ್ಕೊಳೋಂಥ ರೂಢಿ ಇರಬೇಕು. ಒಂದೊಂದು ಸಲ ಮನೆಯೊಳಗೆ ಯಾರು ಇಲ್ದಾಗ, ಹಸಿವಾದಾಗ ಅವ್ರಿಗೆ ಉಪಯೋಗಕ್ಕೆ ಬರ್ತೈತಿ ಅಂತ ಹೇಳ್ತೇನೆ. ನೋಡಿರಿ, ಎಲ್ಲ ರೆಡಿ ಮಾಡಿ ಒಂದಾಗಿಟ್ಟು ಎಲ್ರಿಗೂ ಕೊಟ್ಟು ತಾನು ತಿಂದ. ನೋಡಿರಿ, ರೆಡಿಯಾಗಿ ಬಂತು. ಇವಾಗ ಸಣ್ಣ ಮೊಮ್ಮಗ ಹಾಲು ಬ್ರೆಡ್ ತೊಗೊಂಡು ತಿಂತಾ ಕೂತ್ಕೊಂಡಾನ. ಬ್ರೆಡ್ ತರದೇ ಇಲ್ಲ ಮನೆಯೊಳಗೆ, ಒಳ್ಳೇದಲ್ಲ ಅಂತ. ಯಾವಾಗಾದರೂ ಒಂದು ತಿಂಗ್ಳದಾಗ ಒಂದು ಸಲ ತರ್ತಾರೋ ಅಷ್ಟೇ. ಇವಾಗ ನೋಡಿರಿ, ಸ್ಕೂಲ್ ಶುರು ಆತಲ್ಲ ಜೂನು, ಇಡೀ ಜೂನ್ ತಿಂಗಳು ಬರೀ ಸ್ಕೂಲ್ದೇ ಸಂತಿ ಮಕ್ಕಳದು. ಅವ್ರಿಗೆ ಬುಕ್ಸು, ಬೂಟು, ಜರ್ಕಿನ್ನು, ಯೂನಿಫಾರ್ಮು ಒಂದ ಎರಡ ಜೂನ್ ಮುಗಿಯೋವರೆಗೂ ಇದೇ ಆಗ್ತದೆ ಅರ್ಧ ತಿಂಗಳು. ಇವಾಗ ನೋಡಿರಿ, ಮಾರ್ಕೆಟ್ಗೆ ಹೋಗಿ ಬಂದು ಏನೇನೋ ತಂದಾನ, ಅವನ್ನೆಲ್ಲ ತೋರಿಸ್ತೀನಿ ಅಂತ ತೋರಿಸ್ತಾ ಇದ್ದಾನ. ಇವನು ಐದನೇ ಕ್ಲಾಸು, ಮೋನೀಶ್ ಅಂತ ಇವನ ಹೆಸರು. ಸಣ್ಣ ಮಗ, ದೊಡ್ಡ ಮಗಳಿಗೆ. ಈಗ ರೇನಿ ಸೀಸನ್ ಅಲ್ಲ, ಹಿಂಗಾಗಿ ರೇನ್ ಕೋಟ್ ತಂದಾನ ಅವನು, ಪ್ಯಾಂಟು ಶರ್ಟು ತಂದಾನ. ಇವನ್ನ ತೋರಿಸ್ತಾ ಇದ್ದಾನ. ಅಲ್ಲಿ ಮಗಳು ಛತ್ರಿ ಹಿಡ್ದಾಳ, ದೊಡ್ಡ ದೊಡ್ಡ ಹೋಲ್ಸೇಲ್ನಾಗ ದೊಡ್ಡ ಛತ್ರಿ ತಂದಾರ ಅಳಿಯಂದರು. ಫುಲ್ ಇಬ್ಬರು ಹಿಡ್ಕೊಳ್ಳೋಂಥದ್ದೈತಿ, ಎಲ್ಲಿ ಒಂದು ಹನಿ ತಾಕೋದಲ್ಲ, ಅಷ್ಟು ಚೆನ್ನಾಗದಾವ ಛತ್ರಿ. ಇನ್ನು ಸ್ಕೂಲ್ ಸ್ಟಾರ್ಟ್ ಆತಂದ್ರೆ ಚಿಂತಿಲ್ಲ ನೋಡ್ರಿ ಮಕ್ಕಳಿಗೆ. ರಜದಾಗ ಬೇಜಾರು ಬೇಜಾರು ಅಂತಿರ್ತಾರೆ. ಟೈಮ್ ಸರಿ ಊಟ ಮಾಡಲ್ಲ, ಟಿಫನ್ ತಿನ್ನಲ್ಲ, ಅಷ್ಟೇ ಏಕೆ ಟೈಮ್ ಸರಿ ಸ್ನಾನ ಆಗಲ್ಲ. ಈಗ ತಿಂತೇನೆ, ಅವಾಗ ತಿಂತೇನೆ, ಇವಾಗ ಮಾಡ್ತೇನೆ, ಅವಾಗ ಮಾಡ್ತೇನೆ ಅಂತಾರೆ. ಯಾವುದು ಟೈಮ್ ಟೇಬಲ್ ಸರಿ ಇರಲ್ಲ. ವ್ಯವಸ್ಥಿತವಾಗಿ ಲೈಫು ಲೀಡ್ ಆಗ್ಬೇಕಂದ್ರೆ ಮಕ್ಕಳಿಗೆ ಸ್ಕೂಲ್ ಇಂಪಾರ್ಟೆಂಟ್. ಸ್ಕೂಲ್ ಇದ್ದಾಗ ಟೈಮ್ ಟು ಟೈಮ್ ನೋಡ್ರಿ, ಸ್ನಾನ ಆಗ್ತತಿ, ನಾಷ್ಟ ಆಗ್ತತಿ, ಊಟ ಆಗ್ತತಿ, ಓದೋದಾಗ್ತತಿ, ಎಲ್ಲ ಆಗ್ತತಿ. ಇಲ್ಲಾಂದ್ರೆ ಅವ್ರ ಮಾತೇ ಕೇಳಂಗಿಲ್ಲ ರಜದಾಗ. ಫ್ರೆಂಡ್ಸ್ ಮನೆಗೆ ಆಟಕ್ಕೆ ಹೋದ್ರೆ ಮುಗೀತು, ಊಟ ಯಾವಾಗೋ, ಟಿಫನ್ ಯಾವಾಗೋ, ಸ್ನಾನ ಯಾವಾಗೋ, ಈ ಥರ ಇರ್ತಾರೆ ಮಕ್ಕಳು. ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಗ್ತತಿ ಅಂತ ಅಂತಿರ್ತಾರೆ ಪೇರೆಂಟ್ಸು.
ಲಂಚ್ ಬಾಕ್ಸ್ ತಂದಾನ, ವಾಟ್ರ್ ಬಾಟಲು. ಇದು ಮಗಳಿಗೆ ತಂದಾರ್ರಿ ಜರ್ಕಿನು, ವಾಟರ್ ಪ್ರೂಫು. ಅವಳದು ಬಟ್ಟೆ ಶಾಪ್ ಐತಿ, ಆಕಿನೂ ಪ್ರತಿದಿನ ಶಾಪಿಗೆ ಹೋಗಬೇಕು, ಆಕಿಗೋಸ್ಕರ ತಂದಾರ. ಕಲರ್ ಸೂಪರ್ ಆಗೈತಿ, ಚೆನ್ನಾಗೈತಿ ನೋಡ್ರಿ. ಫುಲ್ ಬಾಡಿ ಕವರ್ ಆಕತಿ. ಇವಾಗ ನೋಡ್ರಿ ಸ್ಕೂಲ್ಗೆ ಏನೇನು ಬೇಕು ಎಲ್ಲನೂ ಕೊಡಿಸ್ಕೊಂಬಂದಾನ, ತೋರಿಸ್ತಾ ಇದ್ದಾನೆ. ಅಮ್ಮ ನೋಡು ನೋಡು ಅಂತ. ನಾನು ವಿಡಿಯೋ ಮಾಡ್ಕೊಂಡ್ರಾಯ್ತು ಅಂತ ಮಾಡ್ಕೊಳತ್ತೀನಿ. ಬುಕ್ಸು ಸ್ಕೂಲೊಳಗೆ ಕೊಡ್ತಾರೆ, ನೋಟ್ಸ್ ಕೊಡಲ್ಲ. ನೋಟ್ಬುಕ್ನ ಹೊರಗಡೆ ತರಬೇಕು. ಏನೆಲ್ಲ ತೊಗೊಂಬಂದಾನ ನೋಡ್ರಿ, ತನಗೇನು ಬೇಕು ಎಲ್ಲ ಕೊಡಿಸ್ಕೊಂಬಂದಾನು. ಜೂನ್ ತಿಂಗಳದಾಗ ಎಲ್ಲರ ಮನೆಯೊಳಗೂ ಇದೇ ಮಕ್ಕಳದ್ದು. ಈ ಬಾಕ್ಸು ದೊಡ್ಡ ಮೊಮ್ಮಗಂದು. ಅವನು ನೀಟ್ ಕೋಚಿಂಗಿಗೆ ಹೋಗ್ತಾನೆ ಐದನೇ ತಾರೀಕಿನಿಂದ. ಅವನು ಬೆಳಗ್ಗೆ ಎಂಟು ಗಂಟೆಗೆ ಹೋದ್ರೆ ರಾತ್ರಿ ಒಂಬತ್ತು ಗಂಟೆಗೆ ಬರ್ತಾನೆ. ಅವನಿಗೂ ಟಿಫನ್ನು ಮತ್ತು ಲಂಚ್ ಬಾಕ್ಸಿಗೆ ತಗೊಂಬಂದಾರ ನೋಡ್ರಿ. ಲಂಚ್ ಬಾಕ್ಸ್ ತೋರ್ಸಕತ್ತಾನು. ಒಂದು ಹನಿನೂ ಹೊರಗಡೆ ಸೋರಲ್ಲ ಅಂಥದ್ದು ಚೆನ್ನಾಗೈತಿ. ಈ ಥರ ಐತಿ. ವಾಟ್ರ್ ಬಾಟ್ಲ್ ನೋಡ್ರಿ, ಲಾಕ್ ಐತಿ, ನೀರು ಸೋರ್ತಾವಲ್ಲ ಕೆಲವೊಂದು ಬಾಟ್ಲ್ನಾಗ, ಇದು ಲಾಕ್ ಐತಿ, ಒಂದು ಹನಿನೂ ಹೊರಗೆ ಬರಲ್ಲ ಅಂತ ತೋರ್ಸಕತ್ತಾನ. ಚೆನ್ನಾಗೈತಿ. ಮಕ್ಕಳಿಗೆ ಊಟ ಜಾಸ್ತಿ ಕೊಡುವಂಗಿಲ್ಲ, ನೀರು ಜಾಸ್ತಿ ಕೊಡುವಂಗಿಲ್ಲ. ಅಲ್ಲೇ ಸ್ಕೂಲ್ನ್ಯಾಗ ಇಷ್ಟು ಮುಗಿಸ್ಲಿಕ್ಕೆ ಕೇಳಂಗಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ನ್ಯಾಯ ಮಾಡ್ತಾರೆ. ಇಲ್ಲಿ ಮಾವಿನ ಹಣ್ಣಿನ ಬಾಕ್ಸ್ ತೋರ್ಸಕತ್ತೇನಿ. ಲಾಸ್ಟ್ ನೋಡ್ರಿ ಮಾವಿನ ಹಣ್ಣು ಇವು ತಿನ್ನೋದು, ಯಾಕಂದ್ರೆ ಇನ್ನು ಮಳೆ ಬಂತು ಅಂದ್ರೆ ಹುಳ ಆಗ್ತಾವೆ, ತಿನ್ನಕ್ಕೆ ಬರಲ್ಲ, ಅದಕ್ಕೆ ಜಾಸ್ತಿ ತಂದಾರ. ರಿಲಯನ್ಸ್ನಾಗ ದಿಂಬು ತಂದಾರ, ದಿಂಬು ಕವರ್ ತಂದಾರ. ಚೆನ್ನಾಗಿದ್ದಾವು. ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಕತಿ ಅಂತ ಕಾಯ್ತಿದ್ದ ಇವನು. ಫ್ರೆಂಡ್ಸ್ ಯಾವಾಗ ಬಿಟ್ಟಕ್ಕೇನಿ, ಯಾವಾಗ ಆರಾಮಾಗಿರ್ತೀನಿ ಅಂತ ಮನೆಯೊಳಗಿದ್ದು ಬೋರ್ ಬೋರ್ ಅಂತಿದ್ದ ಬರೀ. ಬಾಟಾ ಕಂಪ್ನಿವು ಶೂ ತಂದಾರ, ಬ್ಲ್ಯಾಕ್ ಒಂದು ಜೊತೆ, ವೈಟ್ ಒಂದು ಜೊತೆ ಸ್ಕೂಲ್ಗೆ.
ಇವು ದಿಂಬು ಕವರ್ ರಿಲಯನ್ಸ್ನಾಗ ತಂದಾರ, ಚೆನ್ನಾಗಿ ಸಿಗ್ತಾವು, ಒಳ್ಳೆ ಕ್ವಾಲಿಟಿ, ಚೀಪ್ ಆ್ಯಂಡ್ ಬೆಸ್ಟ್. ಇದು ನೋಡ್ರಿ, ಮಕ್ಕಳಿಗೆ ಊರಿಗೆ ಹೋಗ್ತೇನೆ, ಇನ್ನು ನಾನು ಮೈಸೂರಿಗೆ ಹೋಗಬೇಕು, ಅದಕ್ಕೆ ಈ ಅಂಟಿನುಂಡಿ ಕಟ್ಟನು ಅಂದ್ಲು ಮಗಳು. ಅವನ್ನೆಲ್ಲ ಏನು ಬೇಕು ತರಿಸಿದೇವಿ. ಅಂಟಿನುಂಡಿ ಕಟ್ಟಿಕೊಟ್ಟು ನಾನು Hubli to Mysuru travel start ಆಯ್ತು ನೋಡ್ರಿ. ನಂದು ಮಗ ಬಿಟ್ಟು ಹೋದ. ಇನ್ನು ಮೈಸೂರಿನ ವ್ಲಾಗ್ಸ್ ಬರ್ತಾವೆ ನಿಮಗೆ. ದೊಡ್ಡ ಮಗಳು ಹುಬ್ಳಿಯೊಳಗಿರ್ತಾಳೆ, ಸಣ್ಣ ಮಗಳು ಮೈಸೂರೊಳಗಿರ್ತಾಳೆ, ಮಗ ದಾವಣಗೆರೆ ಒಳಗಿರ್ತಾನೆ. ನಾನಿಲ್ಲಿ ಮೈಸೂರಿಗೆ ಬಂದೆ ಇವಾಗ. ನೋಡಿರಿ, ಸ್ಕೂಲ್ ಸ್ಟಾರ್ಟ್ ಆಯ್ತು. ಸಣ್ಣ ಮಗಳ ಮಗನ ಸ್ಕೂಲಿಗೆ ಬಿಡಾಕೆ ಹೊಂಟೀನಿ. ಮಗಳಿಗೆ ಹುಷಾರಿರಲಿಲ್ಲ, ಅದಕ್ಕೆ ನಾನೇ ಬಿಟ್ಟು ಬರ್ತೇನೆ ಅಂತ. ಎರಡೇ ನಿಮಿಷದ ದಾರಿ ಈ ಮನೆಯಿಂದ ಮೇನ್ ರೋಡಿಗೆ ಹೋದ್ರಾತು, ಎರಡೇ ನಿಮಿಷ. ಕಳಿಸಿ ಬರಾಕೆ ಹೊಂಟೀನಿ ಬೆಳಗ್ಗೆ ಎಂಟು ಕಾಲಿಗೆ. ಬಸ್ ಬಂತು ನೋಡ್ರಿ. ಇವನ ಹೆಸರು ಹರ್ಷ, ಎರಡನೇ ಕ್ಲಾಸ್ ಇವನು. ಇವನು ಬಸ್ ಹತ್ತಿಸಿ ಬಾಯ್ ಮಾಡಿ ಮನೆಗೆ ಮರಳಿ ಬರುವಾಗ ಅಲ್ಲಿ ಗಿಡ ನೋಡಿದೆ, ಒಂದು ವಿಶೇಷವಾದಂಥ ಮರ ತೋರಿಸ್ತೇನೆ ನಿಮಗೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ನೋಡಿರಿ, ಇದು ಪಾರಿಜಾತ ಗಿಡ, ಪಾರಿಜಾತ ಹೂವಿನ ಗಿಡ. ಸತ್ಯಭಾಮ ಕೃಷ್ಣನ ಜೊತೆಗೆ ಜಗಳ ಮಾಡಿದ್ಲಲ್ಲ, ನನ್ನ ಅಂಗಳಕ್ಕೂ ಪಾರಿಜಾತ ಗಿಡ ತಂದು ಹಚ್ಚು ಅಂತ ಹೇಳಿದಂಥ ಗಿಡ ನೋಡ್ರಿ. ಅದರ ಗಿಡ ಹೆಂಗಿರ್ತತಿ, ಹೂವು ಹೆಂಗಿರ್ತತಿ ನಿಮಗೆ ತೋರ್ಸೋನು ಅಂದ್ಕೊಂಡೆ. ಬರುವಾಗ ದಾರಿಯೊಳಗೆ ಸಿಗ್ತಿದ್ವು ನೋಡ್ರಿ. ಈ ಥರ ಹೂವು ಇರ್ತತಿ, ಘಮ ಘಮ ಅಂತ ಇರ್ತತಿ. ಎಷ್ಟೊಂದು ಹೂ ಬಿದ್ದಾವೆ ನೋಡ್ರಿ ಇಲ್ಲಿ ಕೆಳಗಡೆ. ನಾನು ಒಂದಿಷ್ಟು ಹೂ ಮನೆಗೆ ತಂದೆ ತೋರಿಸ್ತೀನಿ ನಿಮ್ಗೆ. ಭಾಳ ಖುಷಿ ಆಯ್ತು, ಘಮ ಘಮ ಅಂತತಿ, ಎಷ್ಟು ಚಂದ ಅದಾವು ಹೂವು. ನೋಡ್ರಿ, ಒಂದು ಹಿಡಿ ಹೂವು ತೊಗೊಂಬಂದೆ ನಾನು. ಇಷ್ಟು ಚಂದ ಅದಾವು, ಈ ಥರ ಇರ್ತಾವೆ ನೋಡ್ರಿ. ಇಲ್ಲಿಗೆ ಈ ವ್ಲಾಗ್ ಮುಗಿಸ್ತೇನೆ, ಮತ್ತೊಂದ್ರಾಗ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.